ಈಗ ಕಂದಾಯ ಇಲಾಖೆಯಿಂದ ಹೊಸ ಆದೇಶ ಹೊರಡ್ಸ್ಯಾರ, ಪಹಣಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡೋದಂತೇಳಿ. ಆ ಪಹಣಿಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡಿಸಿದೆ ಅಂದ್ರ ನಿನಗ್ ಗೌರ್ಮೆಂಟ್ ಇಂದ ಬರೋ ಸವಲತ್ತು ಯಾವ ನಿಲ್ಲಂಗಿಲ್ಲ. ಪ್ರತಿ ಸತಿ ಅವ್ರು ಏನೇ ಆದೇಶ ಮಾಡಿದ್ರು ನಿಮ್ಮ ಪಹಣಿಗೆ ನಿನ್ನ ಅಕೌಂಟ್ಗೆ ಆಟೋಮೆಟಿಕ್ಲಿ ಬರ್ತಾವು. ಆಮೇಲೆ ಪಹಣಿ ಒಳಗ್ ನಿಮ್ಮ ಫೋಟೋ ಬರ್ತಾವ ರೈತರು. ಆಮೇಲೆ ಇದು ಸಬ್ ರಿಜಿಸ್ಟರ್ ಆಫೀಸ್ ಗೊತ್ತಲ್ಲ ನಿಂಗ, ಹೊಲ ನೋಂದಣಿ ಮಾಡ್ಕೊಳ್ಳೋದು, ಅದ್ರಾಗನು ಯಾವ ಗೋಲ್ಮಾಲ್ ಆಗಂಗಿಲ್ಲ.
ಹಾ, ಗೊತ್ತು.
ಇಷ್ಟು ಕಟ್ಟುನಿಟ್ಟ ಹಾಕವಂದ ಆ ಉದ್ದೇಶ ಇಟ್ಕೊಂಡ ಸರ್ಕಾರದಾರ ಪಹಣಿ ಆಧಾರ್ ಕಾರ್ಡ್ ಜೋಡಣೆ ಮಾಡೋದನ್ನ ಆದೇಶ ಹೊರಡ್ಸ್ಯಾರ. ಅದನ್ನ ಮಾಡ್ಸ, ನಿನ್ ಯಾವ ಗೌರ್ಮೆಂಟ್ ಸವಲತ್ತ ನಿಲ್ಲಲ್ಲ.
ಹೌದಾ ಹನುಮಂತ? ಹಾ, ಎಲ್ಲಿ ಮಾಡ್ಸ್ಬೇಕು ಅದನ್ನೆಲ್ಲ?
ನಮ್ಮ ಊರಿಗೆ ಸಂಬಂಧಪಟ್ಟ ತಲಾಟರ ಹತ್ರ ಹೋಗು, ಇಲ್ಲ ಗ್ರಾಮ ಸಹಾಯಕರ ಹತ್ರ ಹೋಗು. ಅವ್ರ ಹತ್ರ ಒಂದ್ ಮೊಬೈಲ್ಗೆ ನಿನ್ನ ಆಧಾರ್ ಕಾರ್ಡ್ ನಂಬರ್ ಹೇಳಿದ್ರ ಒಂದು OTP ಬರ್ತಾ. OTP ಹೇಳಿದ್ರ ನಿನ್ ಫೋಟೋ ಕೇಳ್ತಾರ, ನಿನ್ ಫೋಟೋ ತೆಗಿಸಿ ಆ ಪಹಣಿ ಆಧಾರ್ ಕಾರ್ಡ್ ಲಿಂಕ್ ಆಗತ್ತ. ಆಗ ನಿನಗ ಗೌರ್ಮೆಂಟ್ ಇಂದ ಬರೋ ಸವಲತ್ತು ಯಾವ ನಿಲ್ಲಂಗಿಲ್ಲ ನೋಡ ಶಿವಣ್ಣ.
ಏ, ಇದೇನ್ ಹೇಳಿದು ಹನುಮಂತ? ಏ ಓಕೆನಪ್ಪ, ನಾ ಹೋಗಿ ಅದೇನಾರು ಮಾಡಿಸ್ಬಿಡ್ತೀನಿ.